ಜೈ ಶ್ರೀಕೃಷ್ಣ. ಸಮಗ್ರ ಭಾಗವತ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಮಹಾಭಾ ಭಾಗವತ ಮಹಾಪುರಾಣ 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 ಅದರಲ್ಲಿ ತಮಗೆ ಪ್ರಶ್ನೆಗಳನ್ನು ಕೇಳಲಾಗುತ್ತೆ.
ಮಹಾಭಾ ಮಹಾಪುರಾಣ.
ತಮ್ಮ ಹೆಸರನ್ನು ಹೇಳಿಮ್ಮ ಜೋರಾಗಿ.
ಸುಧಾ ಕೃಷ್ಣಮೂರ್ತಿ. ಸುಧಾ ಕೃಷ್ಣಮೂರ್ತಿ.
ಸುಧಾ ಕೃಷ್ಣಮೂರ್ತಿ. ನಾನು ತಮಗೆ ಭಾಗವತದಲ್ಲಿ ಪ್ರಶ್ನೆಗಳನ್ನು ಕೇಳ್ತೀನಿ. ಭೃಗುಮುನಿಗಳು ಯಾವ ಶಾಸ್ತ್ರದ ಪ್ರವರ್ತಕರಾದರು? ಭೃಗುಮುನಿಗಳು ಯಾವ ಶಾಸ್ತ್ರದ ಪ್ರವರ್ತಕರಾದರು?
ಭೃಗುಮುನಿಗಳು ಯೋಗಶಾಸ್ತ್ರದ ಪ್ರವರ್ತಕರಾದರು.
ಯೋಗಶಾಸ್ತ್ರದ. ಸರಿಯಾದ ಉತ್ತರ. ಯೋಗಶಾಸ್ತ್ರದ ಪ್ರವರ್ತಕರಾದರು ಅಲ್ವಾ?
ಪ್ರವರ್ತಕರಾದರು.
ನ ಮುಂದಿನ ಪ್ರಶ್ನೆ ತಮಗೆ. ಸೂರ್ಯನು ಹುಟ್ಟುವನು ಮತ್ತು ಮುಳುಗುವನು ಎಂದು ಅಷ್ಟೇ ತಿಳಿದರೆ ಏಕೆ ಸಾಲದು? ಸೂರ್ಯ ಮುಟ್ಟ ಹುಟ್ಟುತ್ತಾನೆ ಮತ್ತು ಮುಳುಗ್ತಾನೆ, ಇಷ್ಟೇ ತಿಳ್ಕೊಂಡ್ರೆ ಯಾಕೆ ಏನು ಅಂದರೆ ಇದಿಷ್ಟೇ ತಿಳಿದರೆ ಸಾಲದು ಅಂತಾರೆ, ಯಾಕೆ?
ಸೂರ್ಯನು ನಮ್ಮ ಒಂದು ದಿನದ ಆಯಸ್ಸನ್ನು ಕಸಿದುಕೊಂಡು ಹೋಗುವನು ಎಂದು
ಜೋರಾಗಿ ಊಟ ಆಯ್ತಾ?
ಆಯಿತು.
ತಿಂಡಿನೂ ಆಯ್ತಾ? <laughs> ಜೋರಾಗಿ ಹೇಳಿ.
ಸೂರ್ಯನು ನಮ್ಮ ಒಂದು ದಿನದ ಆಯಸ್ಸನ್ನು ಕಸಿದುಕೊಂಡು ಹೋಗುವನು ಎಂದು ತಿಳಿದವರೇ ಬುದ್ಧಿವಂತರು.
ಹ್ಞೂ,
ಗೋವಿಂದನ ಕಥಾಶ್ರವಣಕ್ಕಾಗಿ ಒಂದು ಕ್ಷಣವಾದರೂ ಮನಸ್ಸನ್ನು ಕೊಟ್ಟವರ ಆಯಸ್ಸು ಹೆಚ್ಚಾಗುತ್ತದೆ.
ಸಾರ್ಥಕ, ಸರಿಯಾದ ಉತ್ತರ.
ಸಾ ಆಯ್ ಕೊಟ್ಟವರ ಆಯಸ್ಸು
ಈಗ ಏನಂದರೆ ದಿನ ಪ್ರತಿದಿನ ಹುಟ್ಟುತ್ತಾನೆ ಮತ್ತು ಮುಳುಗ್ತಾನೆ, ಇಷ್ಟನ್ನು ಮಾತ್ರ ಅಯ್ಯೋ ಹೌದ್ರಿ, ಬೆಳೆ ಇಲ್ಲಿ ಕಡೆ ಪೂರ್ವಕ್ಕೆ ಬರ್ತಾನೆ, ಪಶ್ಚಿಮಕ್ಕೆ ಮುಳುಗ್ತಾನೆ, ಅಷ್ಟೇ ನಾವು ತಿಳ್ಕೊಂಡ್ರೆ ಸಾಲದು. ಯಾಕೆ ಅಂತಂದರೆ ಒಂದು ದಿನದ ಆಯುಸ್ಸು ನಮ್ದು ಹೋಗ್ತಾ ಇರುತ್ತೆ ಅನ್ನೋದನ್ನ ತಿಳಿದವನೇ ನಿಜವಾದ ಜಾ ಮೊದ್ ಬುದ್ಧಿವಂತ.
ನಿಜ.
ಆಮೇಲೆ ಅದು ಅಲ್ದಂಗೆ ಅದಿಷ್ಟು ತಿಳ್ಕೊಂಬಿಟ್ರೆ ಸಾಕ ಹಂಗಾರೆ ನಮ್ಮ ಆಯುಸ್ಸು ಹೋಗ್ತಾ ಇದೆ. ಹೋ ಹ್ಯಾಂಗೆ ಮಾಡಲಯ್ಯ ಕೃಷ್ಣ ಹೋಗುತ್ತಿದೆ ಆಯುಷ್ಯ, ಮಂಗಳಾಂಗ ಭವಭಂಗ ಬಿಡಿಸಿ ನಿನ್ನ ಡಿಂಗರಿಗನ ಮಾಡೋ ಅನಂಗ ಜನಕ, ಹ್ಯಾಂಗೆ ಮಾಡಲಯ್ಯ ಕೃಷ್ಣ ಹೋಗುತ್ತಿದೆ ಆಯುಷ್ಯ.
ಯಾ ಕೃಷ್ಣ ಆಗುತ್ತಿದೆ ಆಯುಷ್ ಆಗುತ್ತಿದೆ
ಭಾಗವತರೊಡಗೂಡಿ ಉಪವಾಸ ಜಾಗರ ಒಂದಿನ ಮಾಡಲಿಲ್ಲ, ರಾಗದಿ ಪೇಳಿದ ರಾಗದಿ ರಾಗದಿ ಪೇಳಿದ ಆ ಭಾಗವತ ಶಾಸ್ತ್ರದ ಪ್ರವಚನ ಕೇಳಲಿಲ್ಲ, ತವಕದಿಂದ ಗುರು ಹಿರಿಯರ ಸೇವಿಸಿ ಅವರ ಒಲಿಸಲಿಲ್ಲ, ರವಿನಂದನ ಕೇಳಿದರುತ್ತರ ಕೊಡೆ ವಿವರ ಸರಕು ಒಂದಾದರಿಲ್ಲ, ಹ್ಯಾಂಗೆ ಮಾಡಲಯ್ಯ ಕೃಷ್ಣ ಹೋಗುತ್ತಿದೆ ಆಯುಷ್ಯ. ಅಂದರೆ ಈ ರೀತಿ ಹೋಗ್ತಾ ಇರ್ತದೆ. ಅದನ್ನು ತಿಳಿದವ ಬುದ್ಧಿವಂತ ಮೊದಲೇದು.
ಹೌದು.
ಆದರೆ ಇದನ್ನು ಏನು ಮಾಡಬೇಕು? ಗೋವಿಂದನ ಕಥಾಶ್ರವಣಕ್ಕಾಗಿ ಒಂದು ಕ್ಷಣನಾದರೂ ನಾವು ಮನಸ್ಸು ಕೊಡಲಿಲ್ಲ ಅಂದರೆ ಅದು ನಮಗೆ ಸಾರ್ಥಕ ಆಗೋದಿಲ್ಲ.
ಶ್ರವಣ
ಹೋಗುತ್ತಿದೆ ಆಯುಷ್ಯ, ಬರೀದೇ ಹೋಗುತ್ತಿದೆ ಆಯುಷ್ಯ ಅಂತ ಇಲ್ಲಿ ಅಲ್ವಾ?
ಆಯುಷ್ಯ.
ಮುಂದೆ ಹೋಗೋಣ. ಇನ್ನು ಕೊನೆ ಪ್ರಶ್ನೆ ತಮಗೆ. ನಾಲ್ಕನೆಯ ಪ್ರಾಕೃತ ಸೃಷ್ಟಿಯಲ್ಲಿ ಏನು ಜನಿಸಿದವು? ನಾಲ್ಕನೆಯ ಪ್ರಾಕೃತ ಸೃಷ್ಟಿಯಲ್ಲಿ ಏನು ಜನಿಸಿದವು?
ನಾಲ್ಕನೇ ಪ್ರಾಕೃತ ಸೃಷ್ಟಿಯಲ್ಲಿ ತೈಜಸ ಅಹಂಕಾರದ ಶಕ್ತಿಯಿಂದಾಗಿ ಇಂದ್ರಿಯಗಳು ಸೃಷ್ಟಿಯಾಯಿತು. ಅದರಲ್ಲಿ ಕರ್ಮೇಂದ್ರಿಯ, ಜ್ಞಾನೇಂದ್ರಿಯಗಳು ಸೃಷ್ಟಿಯಾದವು.
ಸರಿಯಾದ ಉತ್ತರ. ತೈಜಸ ಅಹಂಕಾರದ ಶಕ್ತಿಯಿಂದ ಮುಂದುವರೆದು ಇಂದ್ರಿಯಗಳ ಸೃಷ್ಟಿಯಾಗತ್ತೆ.
ಇಂದ್ರಿಯಗಳು ಸೃಷ್ಟಿಯಾದವು
ಅದರಲ್ಲಿ ಜ್ಞಾನೇಂದ್ರಿಯಗಳು, ಕರ್ಮೇಂದ್ರಿಯಗಳು ಸೃಷ್ಟಿ ಆದವು.
ಸೃಷ್ಟಿಯಾದವು.
ಸರಿಯಾಗಿದೆ. ತಾವು ಬಂದು ಒಂದು ಈ ಒಂದು ಭಾಗವತ ಮಹಾಪುರಾಣ ಒಂದು ರಸಪ್ರಶ್ನೆ ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದಕ್ಕೆ ತಮಗೆ ಅನಂತ ಧನ್ಯವಾದಗಳು.
ತಮಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ತಮಗೂ ಅನಂತ ಅನಂತ ಧನ್ಯವಾದಗಳು.